Thank you ಭಟ್ರೆ. ಯಶ್ ಸರ್ ಮಾತಾಡೋಕ್ಕಿಂತ ಮುಂಚೆ ಅಭಿಮಾನದಿಂದ ನಿಮ್ಗೊಂದು ಪ್ರೀತಿಯ ಸನ್ಮಾನ ಇದೆ ಸರ್, ದಯವಿಟ್ಟು ಅದನ್ನ ಸ್ವೀಕರಿಸಬೇಕು ಪ್ಲೀಸ್. ನಮ್ಮ ನಿರ್ಮಾಪಕರಾದಂಥ ಗಂಗಾಧರ್ ಸರ್ ಹಾಗೂ ಕೃಷ್ಣಪ್ಪ ಸರ್ ಕಡೆಯಿಂದ ಹಾಗೂ ಅಲ್ಲಿರುವಂಥ ಯಶ್ ಸರ್ ಅವರ ಎಲ್ಲ ಅಣ್ತಮ್ಮಗಳ ಪರವಾಗಿ ಒಂದು ಪ್ರೀತಿಯ ಸನ್ಮಾನ. ಇದರ ಜೊತೆಗೆ Vishal Singh, manager, Lulu Mall, Kiran Putran, general manager, Lulu Mall, ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಕೋರಿಕೆ. Vishal Singh, manager, Lulu Mall, Kiran Putran, general manager, Lulu Mall. Lulu Mall ಅಲ್ಲಿ ನಮಗೊಂದು ಅತ್ಯದ್ಭುತವಾದಂತಹ ವೇದಿಕೆಯನ್ನು ಕಲ್ಪಿಸಿಕೊಟ್ಟದಕ್ಕೆ thank you so much. Okay, are you ready? ಯಾರಲ್ಲಿ ಸೌಂಡು ಮಾಡೋದು ಅಂತ ಕೇಳಕ್ಕೆ ಇಲ್ಲ, ಈಗ ಬರೀ ರಾಕಿ ಬಾಯ್ ಸೌಂಡ್ ಮಾತ್ರ ಇರುತ್ತೆ. ಮನದ ಕಡಲು ಚಿತ್ರಕ್ಕಾಗಿ ಬಂದಂತ ಯಶ್ ಸರ್, ಯಶ್ ಸರ್, ಮೊದಲನೇದಾಗಿ ಬರೀ ಪ್ಯಾನ್ ಕಾರ್ಡ್ ಗೊತ್ತಿದ್ದು ನಮ್ಗೆಲ್ಲರಿಗೂ ಪ್ಯಾನ್ ಇಂಡಿಯಾ ತೋರಿಸಿದ್ದು ನೀವು, ಇವತ್ತು ಪ್ಯಾನ್ ವರ್ಲ್ಡ್ ಕರ್ಕೊಂಡು ಹೋಗ್ತಿದ್ದೀರಾ. ಅದಕ್ಕೆ ನಮ್ಮೆಲ್ಲರ ಪರವಾಗಿ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಯಶ್ ಸರ್ಗೆ. ಅಂಡ್ ನಿಮ್ಮ ಮೊದಲ ಮಾತು ನಿಮ್ಮ ಎಲ್ಲ ಅಣ್ತಮ್ಮಗೋಸ್ಕರ. Thank you ಭಟ್ರೆ. ಯಶ್ ಸರ್ ಮಾತಾಡೋಕ್ಕಿಂತ ಮುಂಚೆ ಅಭಿಮಾನದಿಂದ ನಿಮ್ಗೊಂದು ಪ್ರೀತಿಯ ಸನ್ಮಾನ ಇದೆ ಸರ್, ದಯವಿಟ್ಟು ಅದನ್ನ ಸ್ವೀಕರಿಸಬೇಕು ಪ್ಲೀಸ್. ನಮ್ಮ ನಿರ್ಮಾಪಕರಾದಂಥ ಗಂಗಾಧರ್ ಸರ್ ಹಾಗೂ ಕೃಷ್ಣಪ್ಪ ಸರ್ ಕಡೆಯಿಂದ ಹಾಗೂ ಅಲ್ಲಿರುವಂಥ ಯಶ್ ಸರ್ ಅವರ ಎಲ್ಲ ಅಣ್ತಮ್ಮಗಳ ಪರವಾಗಿ ಒಂದು ಪ್ರೀತಿಯ ಸನ್ಮಾನ. ಇದರ ಜೊತೆಗೆ Vishal Singh, manager, Lulu Mall, Kiran Putran, general manager, Lulu Mall, ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಕೋರಿಕೆ. Vishal Singh, manager, Lulu Mall, Kiran Putran, general manager, Lulu Mall. Lulu Mall ಅಲ್ಲಿ ನಮಗೊಂದು ಅತ್ಯದ್ಭುತವಾದಂತಹ ವೇದಿಕೆಯನ್ನು ಕಲ್ಪಿಸಿಕೊಟ್ಟದಕ್ಕೆ thank you so much. Okay, are you ready? ಯಾರಲ್ಲಿ ಸೌಂಡು ಮಾಡೋದು ಅಂತ ಕೇಳಕ್ಕೆ ಇಲ್ಲ, ಈಗ ಬರೀ ರಾಕಿ ಬಾಯ್ ಸೌಂಡ್ ಮಾತ್ರ ಇರುತ್ತೆ. ಮನದ ಕಡಲು ಚಿತ್ರಕ್ಕಾಗಿ ಬಂದಂತ ಯಶ್ ಸರ್, ಯಶ್ ಸರ್, ಮೊದಲನೇದಾಗಿ ಬರೀ ಪ್ಯಾನ್ ಕಾರ್ಡ್ ಗೊತ್ತಿದ್ದು ನಮ್ಗೆಲ್ಲರಿಗೂ ಪ್ಯಾನ್ ಇಂಡಿಯಾ ತೋರಿಸಿದ್ದು ನೀವು, ಇವತ್ತು ಪ್ಯಾನ್ ವರ್ಲ್ಡ್ ಕರ್ಕೊಂಡು ಹೋಗ್ತಿದ್ದೀರಾ. ಅದಕ್ಕೆ ನಮ್ಮೆಲ್ಲರ ಪರವಾಗಿ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಯಶ್ ಸರ್ಗೆ. ಅಂಡ್ ನಿಮ್ಮ ಮೊದಲ ಮಾತು ನಿಮ್ಮ ಎಲ್ಲ ಅಣ್ತಮ್ಮ.